ಹಾಗೆ ಹಾಗೆ ಮುಗಿದು ಹೋಗಿದ್ದಳು ಲಕ್ಷ್ಮೀ ದೇವಮ್ಮ. ಸನ್ನಿವೇಶ ಬದಲಾಗ್ತಾ ಇದೆ. ಇಂತಹ ಸಂತಸ ರೆಕ್ಕೆ ಬಿಚ್ಚಿಕೊಳ್ಳಲು ಎಷ್ಟು ವರ್ಷ ಬೇಕಾದವು? ಶಿಶಿರ ಯೋಚನೆ ಮಾಡ್ತಾ ಇದ್ದ. ತನಗೊಂದು ಚೆನ್ನಾದ ಬಾಲ್ಯದ ನೆನಪೂ ಇಲ್ಲ ಅಂತ ನೆನಪಾಯಿತು. ಇದ್ದುದರಲ್ಲೇ ಮಧುರ ಅನ್ನಿಸಿದ ಕಾಲವೆಂದರೆ ಶ್ರಾವಣಿಯೊಂದಿಗೆ ಸ್ನೇಹ ಬೆಳೆಸಿಕೊಳ್ಳಲು ಯತ್ನಿಸಿದ ಕಾಲ. ಆನಂತರ ಅವಳು ಒರಿಸ್ಸಾಕ್ಕೆ ಬಂದು ಮಹಾನದಿಯ ಪಕ್ಕದಲ್ಲಿ ಕುಳಿತ ಘಳಿಗೆಗಳು. ಅಷ್ಟು ಬಿಟ್ಟರೆ ನೆನೆದು ಸಂತೋಷ ಪಡಲು ಈ ಬದುಕಿನ ಹಾದಿಯಲ್ಲಿ ಯಾವ ತಿರುವು ಹಾದು ಬಂದಿದ್ದೇನೆ? ಶಿಶಿರ್ ತನ್ನನ್ನೇ ಕೇಳಿಕೊಂಡ. ಆದರೆ ಎಂದೂ ನಿರೀಕ್ಷೆ ಮಾಡಿರದ ಸಂತೋಷಗಳು ತಾವಾಗೆ ಹತ್ತಿರವಾಗತೊಡಗಿದ್ದವು. ಅಮ್ಮನ ಹೂವಾಡಗಿತ್ತಿಯ ಉದ್ಘಾಟನೆಯೇ ಅದ್ಭುತವಾಗಿ ಆಗಿತ್ತು. ಕೆಲವೇ ದಿನಗಳಲ್ಲಿ ಅಮ್ಮ ಆಸುಪಾಸಿನ ಎಲ್ಲ ಅಂಗಡಿಗಳಿಗೂ ಕಚೇರಿಗಳಿಗೂ ವರ್ತನೆಯ ಆಧಾರದ ಮೇಲೆ ಹೂವು ಸರಬರಾಜು ಮಾಡತೊಡಗಿದ್ದಳು. ಮುಖ್ಯವಾಗಿ ಅವಳಿಗೀಗ ಮಲ್ಟಿ ನ್ಯಾಷನಲ್ ಕಂಪನಿಗಳ ಕಚೇರಿಗಳಿಂದ ಕರೆಗಳು ಬರತೊಡಗಿದ್ದವು. ಬೆಳಗ್ಗೆ ಆಫೀಸು ಆರಂಭವಾಗುವ ಮೊದಲೇ ಆಫೀಸುಗಳಿಗೆ ಹೋಗಿ ಅವುಗಳ ಒಡೆಯರ ಚೇಂಬರು ಚೆಂದಗೊಳಿಸಿ, ದಾನಿಯಲ್ಲಿ ಹೂವಿಟ್ಟು, ಟೆಲಿಫೋನಿಗೆ ಗಂಧ ಚುಮುಕಿಸಿ, ಏರ್ ಕಂಡೀಷನರ್ ಹಾಕಿ, ರೂಮ್ ಸ್ಪ್ರೇ ಚಿಮಿಸಿ, ಅಕಸ್ಮಾತ್ ಆತ ಬಾಗಿಲಲ್ಲೇ ಎದುರಾದರೆ ಒಂದು ಅಕ್ಕರೆಯ ಗುಡ್ ಮಾರ್ನಿಂಗ್ ಹೇಳಿ ಹೊರಬೀಳಬೇಕು. ಮೊದಮೊದಲು ನೂರಾರು ರೂಪಾಯಿ ಕೊಡಮಾಡುತ್ತಿದ್ದ ಇಂತಹ ಕಾಂಟ್ರಾಕ್ಟ್ಗಳು ಕ್ರಮೇಣ ಸಾವಿರಾರು ರೂಪಾಯಿ ತರತೊಡಗಿದವು. ಹೂವಿರಿಸಿ ರೂಮು ಚೆಂದಗೊಳಿಸಿ ಬರೋದಕ್ಕೆಂದಲೇ ಪ್ರಶಾಂತಿನಿ 6-8 ಹುಡುಗಿಯರನ್ನ ನೇಮಿಸಿಕೊಂಡಳು. ಬ್ಯಾಂಕಿನಿಂದ ಸಾಲ ತಂದು ಅವರಿಗೆಲ್ಲ ಸ್ಕೂಟಿಗಳನ್ನ ಕೊಡಿಸಿದಳು. ತನ್ನ ಓಡಾಟಕ್ಕೆ ಒಂದು ಗಾಡಿ ಬೇಕು ಎಂಬ ಮಟ್ಟಕ್ಕೆ ಬೆಳೆದ ದಿನಗಳಲ್ಲೇ ಶಿಶಿರ್ ಚಂದ್ರ ಆ ಮಾತನಾಡಿದ್ದು. ಅಮ್ಮ, ಮಲ್ಲೇಶ್ವರಕ್ಕೆ ಮನೆ ಬದಲಾಯಿಸೋಣ. ಗೋಮತಿ ಒಳ್ಳೆಯ ಶಾಲೆಗೆ ಸೇರ್ಲಿ. ನಿನ್ನ ಅಂಗಡಿಯ ಹುಡುಗಿಯರಿಗೆ ಸಂಬಳ ಹೆಚ್ಚಿಗೆ ಮಾಡು. ಡೇಲಿಯ ಯಾರನ್ನಾದರೂ ಮದುವೆ ಆಗ್ತಾಳೇನೋ ಕೇಳು, ನಾವೇ ನಿಂತು ಮಾಡೋಣ. ಇನ್ನು ದಿನಗಳು ನಮ್ಮವು. ಎರಡು ದೊಡ್ಡ ಕಾಂಟ್ರಾಕ್ಟ್ಗಳು ಅವನಿಗೆ ದಕ್ಕಿದ್ದವು. ಪಾಗಡದಿನ್ನಿಯ ಕ್ವಾರಿಗಳಿಂದ ಮೊಟ್ಟ ಮೊದಲ ಲಾಭ ಎದ್ದು ಬಂದಿತ್ತು. ಶಿಶಿರ್ ಚಂದ್ರ ದೊಡ್ಡ ವ್ಯಾಪಾರದ ರಹದಾರಿಯೊಂದರ ಮೇಲೆ ಹೆಜ್ಜೆ ಇರಿಸಿದ್ದ. ಅವನನ್ನೀಗ ನಂಬಿ ಹಣ ಹೂಡಲು ಬೆಂಗಳೂರಿನ ಹತ್ತಾರು ಶ್ರೀಮಂತರು ಮುಂದೆ ಬಂದಿದ್ದರು. ಮೋಸ, ವಂಚನೆ, ದುರಾಸೆ, ಆಸೆ ವ್ಯಾಪಾರದಲ್ಲಿ ಇರಬಹುದೇನೋ, ಆದರೆ ವ್ಯಕ್ತಿತ್ವದಲ್ಲಿ ಇರಬಾರದು ಎಂಬುದನ್ನ ಅವರಿಗೆಲ್ಲ ಮನವರಿಕೆ ಮಾಡಿಕೊಟ್ಟಿದ್ದ ಶಿಶಿರ್. ಒಂದು ಕಣ್ಣಿನ ಅಂದಾಜಿನಲ್ಲೇ ಎಂತಹ ಟೆಂಡರನ್ನು ತುಂಬಿ ಕಾಂಟ್ರಾಕ್ಟು ಪಡೆದುಕೊಂಡು ಬಿಡುವ ಕಸುಬು ಕರತಲ ಮಲಕವಾಗಿತ್ತು. ಅದೇ ಡಬಲ್ ರೋಡ್ನ ಇನ್ನೊಂದು ತುದಿಯಲ್ಲಿ ಅವನೀಗ ಚಿಕ್ಕದೊಂದು ಆಫೀಸು ಮಾಡಿಕೊಂಡಿದ್ದ.
ಪುಟ್ಟ ಕೋಣೆಯ ನೆಲಕ್ಕೆ ತಿಳಿಗೆಂಪು ನೆಲಹಾಸು, ಗ್ರಾನೈಟ್ ಟೇಬಲ್ಲಿನ ಮೇಲೆ ಅಮ್ಮ ತಂದಿಡುವ ನಿತ್ಯ ಪುಷ್ಪದ ದಾನಿ, ಸಣ್ಣ ತಾಕತ್ತಿನ ಏರ್ ಕಂಡೀಷನರ್, ಒಂದು ದಂತದ ಬಣ್ಣದ ಟೆಲಿಫೋನು, ಗೋಡೆಯ ಮೇಲೆ ಫಾದರ್ ದೈವ ಸಹಾಯಂ ನಗುತ್ತಾ ಕುಳಿತ ಭಂಗಿಯ ಕಪ್ಪು ಬಿಳುಪು ಚಿತ್ರ, ಮೇಜಿನ ಮೇಲೆ ಎಷ್ಟೊಂದು ಪೆನ್ನುಗಳಿಂದ ತುಂಬಿ ಹೋಗಿದ್ದ ಒಂದು ದೊಡ್ಡ ಟೀ ಮಗ್, ಅವನ ಚೇರಿನ ಹಿಂದೆ ಗೋಡೆಯ ಮೇಲೆ ಬರೆಯಲಾದ ಒಂದು ಸಾಲು, ಸೈಲೆನ್ಸ್ ಪ್ಲೀಸ್, ಇಲ್ಲಿ ಕನಸುಗಳು ಉಸಿರಾಡುತ್ತಿರುತ್ತವೆ. ಆ ಪುಟ್ಟ ಕಚೇರಿಯ ಉದ್ಘಾಟನೆಗೆ ಅವನು ಪ್ರಶಾಂತಿನಿಯ ಹೊರತಾಗಿ ಮತ್ಯಾರನ್ನೂ ಕರೆದಿರಲಿಲ್ಲ. ತಾಯಿ ಮಗ ಕೊಂಚ ಹೊತ್ತು ಗ್ರಾನೈಟ್ ಟೇಬಲ್ಲಿನ ಎದುರು ಮಾತೇ ಇಲ್ಲದೆ ಕುಳಿತಿದ್ದರು. ಇಬ್ಬರ ಕಣ್ಣುಗಳಲ್ಲೂ ಸಣ್ಣ ತೆರೆಯ ನೀರು. ಪ್ರಶಾಂತಿನಿ ಎದ್ದು ಹೋದದ್ದು ಶಿಶಿರನಿಗೆ ಗೊತ್ತಾಗಿರಲೇ ಇಲ್ಲ. ಅದಾದ 3 ತಿಂಗಳ ನಂತರ ಅದೊಂದು ಸಂಜೆ ಶ್ರಾವಣಿಯ ಚೇಂಬರಿನ ಒಳಗಿನ ಟೆಲಿಫೋನ್ ಸಣ್ಣಗೆ ಮೊಳಗಿತು. ಇವತ್ತು ಡಿನ್ನರ್ಗೆ ಹೋಗೋಣ, ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಕ್ಯಾಂಡಲ್ ಲೈಟ್ ಸಮ್ಮುಖದಲ್ಲಿ ಊಟ. ನೀನ್ ಕಾರ್ ತರಬೇಡ, ಆಫೀಸಿನಿಂದ ಹೊರಬಂದು ನಿಂತ್ಕೋ, ನಾನೇ ಕಾರ್ನಲ್ಲಿ ಬಂದು ನಿನ್ನನ್ನು ಪಿಕ್ ಮಾಡ್ತೀನಿ ಅಂದ ಶಿಶಿರ್ ಚಂದ್ರ. ವಾಟ್, ಕಾರಾ? ಶ್ರಾವಣಿಯ ದನಿಯಲ್ಲಿ ಅಚ್ಚರಿ ಇತ್ತು. ಹೊಸ ಪ್ಯಾಲಿಯೋ, ಮೊದಲು ಕಾಲಿಡ್ತಾ ಇರೋಳು ನೀನೇ, ಗಮ್ಯ ದೂರದ್ದಿದೆ, ಕಾರು ಚಿಕ್ಕದು, ನಿನ್ನ ಆಸರೆ ಬೇಕು. ಶಿಶಿರನ ಮಾತಿಗೆ ಶ್ರಾವಣಿ ಅವಾಕ್ಕಾಗಿದ್ದಳು. ಸನ್ನಿವೇಶ ಬದಲಾಗ್ತಾ ಇದೆ. ಅವನು ಕದ ತೆರೆದು ವೀಲ್ ಹಿಂದಿನ ಸೀಟಿನಲ್ಲಿ ಕುಳಿತು ಇಗ್ನಿಷನ್ ತಿರುಗುತ್ತಾ ಒಮ್ಮೆ ಪಕ್ಕಕ್ಕೆ ನೋಡಿದ. ಚಿರಂತ್ನ ಕಣ್ಣುಗಳಲ್ಲಿ ಚಿಕ್ಕ ನೀರ ಮಡುವು. ಆಗಷ್ಟೇ ಪಾಗಡದಿನ್ನೆಯ ಕ್ವಾರಿಗಳಿಂದ ಮೊಬೈಕಿನ ಮೇಲೆ ಬಂದಿದ್ದವನ ಬಟ್ಟೆಯೆಲ್ಲ ಕೊಳೆಯಾಗಿದ್ದವು. ತಲೆಗೊದಲು ಕೆಂಜು ಕೆಂಜು. ಇನ್ನೂ ತುಂಬಾ ಸಮಯವಿದೆ, ಬೇಗ ಮನೆಗೆ ಹೋಗಿ ಸ್ನಾನ ಮುಗಿಸಿ ಬಟ್ಟೆ ಬದಲಾಯಿಸಿಕೊಂಡು ಬಾ. ಶ್ರಾವಣಿಗೆ ಕಾಯಲು ಹೇಳುತ್ತೇನೆ. 3 ಜನ ವೆಸ್ಟ್ ಎಂಡ್ ಹೋಟೆಲ್ಲಿಗೆ ಊಟಕ್ಕೆ ಹೋಗೋಣ, ಒಂದು ಚಿಕ್ಕ ಟ್ರೀಟ್ ನನ್ನದು. ಹಾಗಂತ ಚಿರಂತನಿಗೆ ಇನ್ನಿಲ್ಲದಂತೆ ಹೇಳಿದ್ದ ಶಿಶಿರ್ ಚಂದ್ರ. ಅದಕ್ಕವನು ಸುತಾರಾಮ್ ಒಪ್ಪಿರಲಿಲ್ಲ. ಮನೆಗೆ ಹೋಗಿ ಬಾತ್ರೂಮಿಗೆ ಇಳಿದು ಕೊಳೆ ತೊಳೆಯೋದ್ರಲ್ಲೇ ಅರ್ಧ ರಾತ್ರಿ ಆಗುತ್ತೆ ಅಂತ ನಗೆಯಾಡಿ ಮಾತು ಮರೆಸಿ ಹೋಟೆಲ್ಲಿಗೆ ಬರೋದನ್ನ ತಪ್ಪಿಸಿಕೊಂಡಿದ್ದ. ಹೋಗ್ಲಿ, ಹೊಸ ಕಾರು, ಒಂದು ಸುತ್ತು ನೀನೇ ಡ್ರೈವ್ ಮಾಡಿ ತಂದಿಡು ಅಂದ್ರೆ ಕಾರಿನ ತುಂಬ ಪಾಗಡದಿನ್ನಿಯ ಬಂಗಾರದ ಧೂಳು ಉದುರುತ್ತೆ. ಮತ್ತೆ ಶ್ರಾವಣಿಯನ್ನ ಕೂರಿಸ್ಕೊಳ್ಳೋದಕ್ಕೆ ಮುನ್ನ ಕಾರು ಸರ್ವೀಸಿಗೆ ಬಿಡಬೇಕಾದಿತ್ತು. ಇನ್ನೊಂದು ಸಲ ಯಾವಾಗಲಾದರೂ ಒಮ್ಮೆ ಡ್ರೈವ್ ಮಾಡ್ತೀನಿ ಅಂದಿದ್ದ. ಶಿಶಿರ್ ಚಂದ್ರನಿಗೆ ಚಿರಂತನ ನಿರಾಕರಣ ಅರ್ಥ ಮಾಡಿಕೊಳ್ಳೋದು ಕಷ್ಟವಾಗಲಿಲ್ಲ. ಶ್ರಾವಣಿಯೊಂದಿಗೆ ಅಸೋಸಿಯೇಟ್ ಆಗುವಂತಹದ್ದು ಏನೇ ಇದ್ದರೂ ಚಿರಂತ್ ಅದನ್ನ ನಿರಾಕರಿಸ್ತಾನೆ, ಅದರಿಂದ ತಪ್ಪಿಸ್ಕೊಳ್ತಾನೆ. ಅವಳನ್ನ ಭೇಟಿ ಮಾಡುವ ಪ್ರಸಂಗ ಬಂದರೆ ಅದು ಹೇಗೋ ಅಲ್ಲಿಂದ ನಿರ್ಗಮಿಸಿಬಿಟ್ಟಿರುತ್ತಾನೆ. ಯಾಕೆ ಚಿರಂತ್ ಅವಳನ್ನ ಪ್ರೀತಿಸ್ತಾನ?
ಚಟ್ಟನೆ ತಲೆ ಕೊಡವಿದ್ದ ಶಿಶಿರ್ ಚಂದ್ರ ಕಾರಿನ ಇಗ್ನಿಷನ್ ತಿರುವಿ ಕ್ಲಚ್ ತುಳಿದು ಗೇರ್ ಬದಲಾಯಿಸಿದ. ರಸ್ತೆ ಬದಿಗೆ ನಿಂತು ಚಿರಂತ್ ಕೈ ಬೀಸುತ್ತಿದ್ದರೆ ಬೆಳ್ಳಿ ರಂಗಿನ ಪ್ಯಾಲಿಯೋ ಡಬಲ್ ರೋಡಿನ ಸಾವಿರಾರು ವಾಹನಗಳ ಜಂಗಳಿಯಲ್ಲಿ ಕಳೆದು ಹೋಯಿತು. ಅತ್ತ ಶ್ರಾವಣಿಗೆ ಇದ್ದಕ್ಕಿದ್ದಂತೆ ಹೊರಡುವ ಸಂಭ್ರಮ. ಇಷ್ಟು ಅವಸರದಲ್ಲಿ ಹೊರಡಿಸಿದ್ರೆ ಹೇಗೆ ಎಂಬ ಹುಸಿ ಸಿಡಿಮಿಡಿ. ಬೆಳಗ್ಗೆ ಆಫೀಸಿಗೆ ಬರುವಾಗ ಎಂದಿನಂತೆ ಶ್ರದ್ಧೆಯಿಂದಲೇ ಸಿಂಗಾರವಾಗಿ ಬಂದಿದ್ದಳಾದರೂ ಅದು ಶಿಶಿರನೊಂದಿಗೆ ಇಂತಹದ್ದೊಂದು ಸಂಭ್ರಮದ ಸಂಜೆ ಕಳೆಯಲು ಸೂಕ್ತವಾದ ದಿರಿಸಲ್ಲ. ಅದಕ್ಕೆ ಅಂತ ಈ ಬಾರಿ ಶಿಶಿರ್ನನ್ನ ಭೇಟಿ ಆದಾಗಲೇ ಧರಿಸಬೇಕು ಅಂತ ಹೊಸದಾಗಿ ಹೊಲಿಸಿದ ಶರಾರ ಒಂದನ್ನ ಎತ್ತಿಟ್ಕೊಂಡಿದ್ದಳು. ಬೆಳ್ಳಿ ಬಿಳುಪಿನ ಶರಾರದ ಮೇಲೆ ದಟ್ಟ ತಾಮ್ರದ ಬಣ್ಣದ ಹೂಗಳಿದ್ದ ಶರಾರ ಅದು. ಸರ್ರನೆ ಮನೆಗೆ ಹೋಗಿ ದಿರಿಸು ಬದಲಾಯಿಸಿಕೊಂಡು ಬಂದು ಬಿಡಲ ಅಂದುಕೊಂಡಳಾದರೂ ಮನೆ ತಲುಪಲಿಕ್ಕೆ ಕನಿಷ್ಠ 40 ನಿಮಿಷ ಬೇಕು ಎಂಬುದು ನೆನಪಾಗಿ ಸುಮ್ಮನಾದಳು. ಈಗ ತೊಟ್ಟಿರುವ ದಿರಿಸೇನು ಕಳಪೆ ಆಗಿಲ್ಲ. ಕಳಪೆ ಅನಿಸುವಂತಹದ್ದು ತನ್ನ ವಾರ್ಡ್ರೋಬ್ನಲ್ಲಾಗಲಿ ವ್ಯಕ್ತಿತ್ವದಲ್ಲಾಗಲಿ ಯಾವುದೂ ಇಲ್ಲ. ಬೆಳಗ್ಗೆ ಎದ್ದವಳಿಗೆ ಇವತ್ತ್ಯಾಕೋ ಕಡುಗಪ್ಪು ಸೀರೆ ಚೆಂದ ಅನ್ನಿಸ್ಬಿಟ್ಟಿತ್ತು. ಹಾಡು ಕೇಳುತ್ತಾ ಸ್ನಾನ ಮಾಡಿದವಳು ಈಚೆಗೆ ಬಂದ 10 ನಿಮಿಷದಲ್ಲಿ ಕಡುಗಪ್ಪು ಸೀರೆ, ಕಪ್ಪು ರವಿಕೆ ಮತ್ತು ಮಿರಿಗುಟ್ಟುವ ಕಪ್ಪು ಚಪ್ಪಲಿಯಲ್ಲಿ ತನ್ನ ಬಂಗಾರು ಬಣ್ಣದ ಮೈ ಅವಿತಿಟ್ಟುಕೊಂಡು ಈಚೆಗೆ ಬಂದರೆ ಅಮ್ಮ ಕೆಳಮನೆಯಲ್ಲಿ ನಿಂತು ನಿಬ್ಬೆರಗಾದವಳಂತೆ ನೋಡ್ತಾ ಇದ್ಲಲ್ಲ. ಆಫೀಸಿಗೆ ಬರುವ ಮುನ್ನ ಹೂವಿಗೆ ಅಂತ ಕಾರ್ ನಿಲ್ಲಿಸಿದ್ರೆ ಪ್ರಶಾಂತಿನಿ ಜಾಜಿ ಮಲ್ಲಿಗೆಯನ್ನ ಒತ್ತಾಗಿ ಕಟ್ಟಿದ ಒಂದು ಗುತ್ತು ತಂದು ಕೈಯಾರೆ ಮುಡಿಸಿ, ನಂದೇ ದೃಷ್ಟಿ ಆಗತ್ತೇನೋ ಇವತ್ತು ಅಂದಿದ್ದಳು. ಹಾಗೆ ಮಾತನಾಡಿದಾಗಲೆಲ್ಲ ಆಕೆ ಶಿಶಿರನ ತಾಯಿ ಅನ್ನೋದು ಮರೆತು ಹೋಗಿ ಕೊಂಚ ಸೆನ್ಷಿಯಸ್ ಆಗಿ ಮಾತಾಡಬಲ್ಲ ಆತ್ಮೀಯ ಗೆಳತಿಯೇನೋ ಅನ್ನಿಸಿಬಿಡುತ್ತಾಳೆ. ಇವತ್ತನಿಸಿದ್ದು ಹಾಗೇನೆ. ಹೇಳೋಣವೆಂದುಕೊಂಡ್ರೆ ರಸ್ತೆಯಲ್ಲಿ ವಿಪರೀತ ಟ್ರಾಫಿಕ್ಕು. ಆಗೊಮ್ಮೆ ಈಗೊಮ್ಮೆ ಪ್ರಶಾಂತಿನಿಯ ಕಣ್ಣುಗಳಲ್ಲಿ ಯಾವುದೋ ಯೌವನ ಕಾಲದ ಹಳೆಯ ಸೆಳಕೊಂದು ಮೂಡಿ ಮರೆಯಾಗುತ್ತದೆ. ಕೆಲವೇ ತಿಂಗಳುಗಳಿಗೆ ಮುಂಚೆ ಈಕೆ ವೇಶ್ಯೆ ಆಗಿದ್ದಳು ಅಂದರೆ ಯಾರೂ ನಂಬಲಾರರು. ಅಷ್ಟು ಬದಲಾಗಿದ್ದಳು ಪ್ರಶಾಂತಿನಿ. ಅಂತಹ ದೊಡ್ಡ ವಯಸ್ಸೇನಲ್ಲ. ಶಿಶಿರ್ ಹುಟ್ಟಿದಾಗ 20 ಇದ್ದಿರಬಹುದು, ಈಗ 43. ಪ್ರಶಾಂತಿನಿ ಯಾಕೆ ಯಾರನ್ನಾದರೂ ಮದುವೆ ಆಗಬಾರ್ದು? ಶ್ರಾವಣಿ ಅದನ್ನೇ ಯೋಚನೆ ಮಾಡುತ್ತಾ ಡ್ರೈವ್ ಮಾಡಿ ಆಫೀಸು ತಲುಪಿದ್ದಳು. ಪ್ರಶಾಂತಿನಿ ಮದುವೆ ಆಗಬಹುದು, ಅಮ್ಮ ಮೃಣಾಲಿನಿ ಮದುವೆ ಆಗಬಹುದು, ಶರ್ಮಿಳಾ ಆಂಟಿ ಮದುವೆ ಆಗಬಹುದು. ಯಾರಿಗೂ ವಯಸ್ಸಾಗಿಲ್ಲ. ಆದರೆ ಯಾರು ಮದುವೆ ಆಗ್ತಾ ಇಲ್ಲ. ಯಾಕೆ? ಸತ್ತು ಹೋದವರಿಗಾಗಿ ದುಃಖ ಪಡುವಂತಾಗುತ್ತೆ ನಿಜ, ಬದುಕೆ ಬೇಡವೆನಿಸುತ್ತೆ ನಿಜ. ಆದರೆ ಅದೆಲ್ಲ ಎಷ್ಟು ದಿನ? ಅವೆಲ್ಲ ನೆನಪುಗಳಿಗೂ ಒಂದು ಮರವಿನ ತೆರೆ ಎಳೆದುಬಿಟ್ಟು ಹೊಸ ಬದುಕು ಆರಂಭಿಸಿ ಬಿಡಬಾರ್ದ? ಇವರಿಗೆಲ್ಲ ಏನಾಗಿದೆ?
ನೀನು ಮರ್ತ್ಬಿಡ್ತೀಯಾ? ಅಕಸ್ಮಾತ್ ಶಿಶಿರ್ ಸತ್ತು ಹೋದ್ರೆ? ಆಫೀಸಿನ ತನ್ನ ಬಾತ್ರೂಮಿನಲ್ಲಿ ಮುಖಕ್ಕೆ ಲಿಕ್ವಿಡ್ ಸೋಪು ಸವರಿಕೊಂಡು ನೀರು ಎರಚಿಕೊಳ್ಳುತ್ತಿರುವಾಗ ಇದ್ದಕ್ಕಿದ್ದಂತೆ ಒಂದು ಮನಸ್ಸು ಆ ಪ್ರಶ್ನೆ ಕೇಳಿತ್ತು. ಸತ್ತು ಹೋಗುವ ಪ್ರಶ್ನೆಯೇ ಇಲ್ಲ. ಶಿಶಿರನಿಗಿಂತ ಮುಂಚೆ ಶ್ರಾವಣಿ ಸಾಯುತ್ತಾಳೆ. ಸತ್ತು ಹೋಗುವ ಮಾತು ಹಾಗಿರಲಿ. ಶಿಶಿರ್ ತನಗೆ ದಕ್ಕದೆ ಹೋದರೂ ತನ್ನ ಬದುಕು ಬರಡಾಗಿ ಹೋಗುತ್ತದೆ. ಅವತ್ತಿಗೆ ಅದು ಮುಗಿದು ಹೋಗುತ್ತದೆ. ಮರೆತು ಬಿಡುವ ಪ್ರಶ್ನೆ ಅಲ್ಲಿಲ್ಲ. ಅವನಿಲ್ಲದ ಮೇಲೆ ತಾನು ಬದುಕನ್ನೇ ಮರೆಯಬೇಕಾಗುತ್ತದೆ. ಹಾಗಂತ ತನಗೆ ತಾನೇ ಹೇಳಿಕೊಂಡು ಮೃದುವಾದ ಟವೆಲ್ನಿಂದ ಮುಖ ಒರೆಸಿಕೊಳ್ಳುತ್ತಾ ಕನ್ನಡಿಯ ಮುಂದೆ ನಿಂತಾಗ ಅದರ ಒಳಗಿನ ಬಿಂಬ ಕೇಳಿದಂತಾಯಿತು. ಇಷ್ಟೊಂದು ಇಷ್ಟೊಂದು ತೀವ್ರವಾಗಿ ಪ್ರೀತಿಸ್ತಾ ಇರೋದು ಹೌದಾ? ಯಾವಾಗನಿಂದ? ಶ್ರಾವಣಿ ನಾಚಿ ನೀರಾದಳು. ಬೆಳ್ಳಿ ರೇಖಿನ ಪ್ಯಾಲಿಯೋ ಬಂದು ಪವರ್ ಟವರ್ಸ್ನ ಅಂಗಳದಲ್ಲಿ ನಿಲ್ಲೋ ಹೊತ್ತಿಗೆ ಶ್ರಾವಣಿ ಕಡುಗಪ್ಪು ಸೀರೆಯಲ್ಲಿ ಅಮೃತ ಶಿಲೆಯ ಮೆಟ್ಟಿಲುಗಳನ್ನ ಇಳಿದುಕೊಂಡು ನಗುತ್ತಾ ಅದರ ಕಡೆಗೆ ಬಂದಳು. ಶಿಶಿರ್ ಇಳಿದು ಬಂದವನೇ ಅವಳ ಕೈಗೆ ಹೊಸ ಕಾರಿನ ಕೀ ಕೊಟ್ಟು, have the pleasure of driving ಅಂದ. ಓಹೋ, ಇವತ್ತು ನೀನೇ ಎಂಬಂತೆ ಕಣ್ಣಲ್ಲೇ ಸೂಚಿಸಿ ಎಡಗಡೆಯ ಕದ ಬಿಚ್ಚಿಕೊಂಡು ಕಾರ್ನಲ್ಲಿ ಕುಳಿತಳು. ಪ್ರಶಾಂತಿನಿ ಆಗಷ್ಟೇ ಕಳಿಸಿದ ಮಲ್ಲಿಗೆಯ ದಂಡೆ ಕಾರಿನ ತುಂಬ ಘಮ ತುಂಬಿಸಿತ್ತು. ಕಾರಿನ ಸ್ಟೀರಿಯೋದಲ್ಲಿ ಸಣ್ಣಗೆ ಮೊರೆಯುತ್ತಿತ್ತು ಹಾಡು. ಶಿಶಿರ್ ಚಂದ್ರ ದಟ್ಟವಾದ ಕೆಂಪು ಕಪ್ಪು ಚೆಕ್ಸ್ನ ಶರ್ಟು ಮತ್ತು ಎಲಿಫೆಂಟ್ ಗ್ರೇ ಜೀನ್ಸ್ ಪ್ಯಾಂಟ್ ಧರಿಸಿದ್ದ. ಅವನ ಉಕ್ಕಿನಂತಹ ಕಾಲುಗಳಿಗೆ ಹಗುರಾಗಿ ಮುತ್ತಿಕೊಂಡಂತಿದ್ದವು ಮೃದುವಾದ ಬೂಟು. ಚಿಕ್ಕದೊಂದು ಸದ್ದು ಇಲ್ಲದೆ ಕಾರಿನ ಏರ್ ಕಂಡೀಷನರ್ ತಂಪು ಹರಡ್ತಾ ಇತ್ತು. ಬೆಂಗಳೂರಿಗೆ ಅದು ಪೂರ್ತಿಯಾಗಿ ಹೊತ್ತು ಮುಳುಗುವ ಸಮಯ. ಇಷ್ಟು ಬೇಗ ಡಿನ್ನರ್ಗೆ ಹೋಗೋದು? ಕಾರು ವಿವೇಕನಗರದ ಕಡೆಗೆ ತಿರುಗಿತು. ಫಾದರ್ ದೈವ ಸಹಾಯಂ ತೀರಿಕೊಂಡಿದ್ದೇ ಕಡೆ. ಆಮೇಲೆ ತಾವಿಬ್ಬರು ಇನ್ಫೆಂಟ್ ಜೀಸಸ್ ಚರ್ಚ್ಗೆ ಹೋಗಿಯೇ ಇಲ್ಲವೆಂಬುದು ಶ್ರಾವಣಿಗೆ ನೆನಪಾಯಿತು. ಅದರ ಜೊತೆಯಲ್ಲೇ ಉದ್ಭವವಾಯಿತು ಪ್ರಶ್ನೆ. ಫಾದರ್ ಬದುಕಿದ್ದಿದ್ರೆ ತಮ್ಮ ಈ ಪ್ರೀತಿಯನ್ನ ಸಮ್ಮತಿಸಿ ಬೆಂಬಲಿಸುತ್ತಿದ್ದನಲ್ವಾ? ಖಂಡಿತ ಹರಸುತ್ತಿದ್ದ. ಶಿಶಿರ್ಚಂದ್ರ ಕಾರ್ ಖರೀದಿ ಮಾಡಿದ್ದನ್ನ ನೋಡಿದ್ದಿದ್ರೆ ಆತನ ಕಣ್ಣುಗಳ ನಗೆಯ ನಡುವೆ ಒಂದು ಆನಂದ ಬಾಷ್ಪ ಸರಿದಾಡಿರ್ತಾ ಇತ್ತು. ಈಗ ಹಾಗೆ ಸಂತೋಷ ಪಡುವವರು ಎಷ್ಟು ಜನ ಇದ್ದಾರೆ? ಪ್ರಶಾಂತಿನಿ, ಶರ್ಮಿಳಾ ಆಂಟಿ, ಗೋಮತಿ, ವಳ್ಳಿ, ಬಾಬಾ ಜಾನಿ, ಡೇಲಿಯಾ ಅಷ್ಟೆ.
ತನ್ನ ಮನೆಯಲ್ಲಿ ಅಮ್ಮ ಸಂತೋಷ ಪಡ್ತಾಳ? ಗೊತ್ತಿಲ್ಲ. ಗಿರಿ ಅಂಕಲ್ ಸಂತೋಷ ಪಡ್ತಾನ? ಹೇಳಲಾಗದು. ಇಷ್ಟು ದೊಡ್ಡ ಶ್ರೀಮಂತೆಯ ಬದುಕು ಹಸನಾಗುತ್ತದೆ ಅಂದರೆ ಸಂತೋಷ ಪಡುವವರ ಸಂಖ್ಯೆ ಆರೇನಾ? ಅಫ್ಕೋರ್ಸ್ ಒಡತಿ ಮದುವೆಯಾಗುತ್ತಾಳಂತೆ ಅಂತ ಪವರ್ ಟವರ್ಸ್ನ ಸಿಬ್ಬಂದಿಯವರೆಲ್ಲ ಸಂತೋಷ ಪಡಬಹುದು. ಅವು ಎಂತಹ ಮದುವೆಯ ಸುತ್ತಲೂ ವ್ಯಕ್ತವಾಗುವಂತಹ ಇಂಪರ್ಸನಲ್ ಸಂತೋಷಗಳು. ಅವುಗಳನ್ನು ಬಿಟ್ಟರೆ ತನ್ನ ಆತ್ಮೀಯರ ವಲಯ ಎಷ್ಟು ಚಿಕ್ಕದಿದೆಯಲ್ಲ ಅನ್ನಿಸಿತು. ಅವಳು ಏಕೋ ತಕ್ಷಣ ಬಲಕ್ಕೆ ಸರಿದು ಶಿಶಿರನ ಭುಜಕ್ಕೆ ಹತ್ತಿರಾಗಿ ಕೊಂಚ ತಾಗುವಂತೆಯೇ ಕುಳಿತಳು. ನಮ್ಮ ಸಂತೋಷ ಹಂಚಿಕೊಳ್ಳುವವರು ತುಂಬ ಜನ ಇಲ್ಲ ಅನ್ನಿಸಿದಾಗಲೂ ಎಷ್ಟೊಂದು ಇನ್ಸೆಕ್ಯೂರ್ಡ್ ಆಗಿ ಫೀಲ್ ಆಗ್ತೀವಿ ಅಲ್ವಾ ಅನ್ನಿಸ್ತು. ಎಂದಿನಂತೆ ಶಿಶಿರ್ಚಂದ್ರ ಬಾಲ ಏಸುವಿಗಾಗಿ ಮೇಣದ ಬತ್ತಿ ಕೊಳ್ಳಲಿಲ್ಲ. ತುಂಬಾ ಕಡಿಮೆ ಜಂಗುಳಿ ಇದ್ದ ಚರ್ಚಿನ ಮೂಲೆಯ ಒಂದರಲ್ಲಿ ಏನನ್ನೂ ಮಾತನಾಡದೆ ದೇವರ ಕಣ್ಣುಗಳನ್ನೇ ದಿಟ್ಟಿಸುತ್ತಾ ಕುಳಿತ. ಪಕ್ಕದಲ್ಲಿ ಶ್ರಾವಣಿ ಇದ್ದಾಳೆ ಎಂಬುದು ಅವನ ಗಮನಕ್ಕೆ ಇರದಂತಹ ಸ್ಥಿತಿ. ಅವನು ದೇವರ ಕಣ್ಣುಗಳಲ್ಲಿ ಫಾದರ್ನನ್ನ ಹುಡುಕ್ತಾ ಇದ್ದ. ಬದುಕಿದ್ದ ದಿನಗಳಲ್ಲಿ ಫಾದರ್ನ ಕಣ್ಣುಗಳಲ್ಲೇ ಅಲ್ಲವೇ ದೇವರು ಕಾಣಿಸ್ತಾ ಇದ್ದದ್ದು. ಚರ್ಚ್ನ ಗಂಟೆ ನಿರಂತರವಾಗಿ ಮೊಳಗತೊಡಗಿತು. ಸುಳ್ಳು ಹೇಳಬಾರ್ದು, ಕದಿಯಬಾರ್ದು, ತಪ್ಪು ಮಾಡಬಾರ್ದು, ಎಲ್ಲರನ್ನೂ ಪ್ರೀತಿಸಬೇಕು. ತುಂಬಾ ಚಿಕ್ಕವನಾಗಿದ್ದಾಗ ಇದೇ ಚರ್ಚಿನ ಗಂಟೆಯ ಸದ್ದಿನಡಿ ತನ್ನನ್ನು ಕೂರಿಸಿಕೊಂಡು ಫಾದರ್ ದೈವ ಸಹಾಯಂ ಅದೆಂತಹ ಮೆಲುದನಿಯಲ್ಲಿ ಮನಸ್ಸಿಗೆ ನಾಟುವಂತೆ ಹೇಳ್ತಾ ಇದ್ದ ಅಲ್ವಾ? ಈಗ ಅವನ್ನೆಲ್ಲ ತನಗೆ ಹೇಳೋರು ಯಾರಿದ್ದಾರೆ? ತುಂಬಾ ಸರಳವಾದ, ಎಂತಹ ಪುಟ್ಟ ಹುಡುಗನಿಗೂ ಅರ್ಥವಾಗಬಲ್ಲಂತಹ ಸರಳ ಸಂಗತಿಗಳವು. ಆದರೆ ತಾನು ಸುಳ್ಳು ಹೇಳದೆ, ತುಂಬಾ ಕದ್ದೆ, ಅನೇಕ ತಪ್ಪು ಮಾಡದೆ, ಯಾರನ್ನೂ ಪ್ರೀತಿಸಲಿಲ್ಲ. ಬದುಕು ತನ್ನನ್ನ ಎಲ್ಲಿಗೆ ಒಯ್ದು ನಿಲ್ಲಿಸಿಬಿಟ್ಟಿತ್ತು? ಶ್ರಾವಣಿಯೊಬ್ಬಳು ಸಿಕ್ಕದೆ ಹೋಗಿದ್ದಿದ್ರೆ, ಅವಳನ್ನ ಪ್ರೀತಿಸದೆ ಹೋಗಿದ್ದಿದ್ರೆ ಏನಾಗಿ ಹೋಗುತ್ತಿದ್ದೆ? ಎಲ್ಲಿತ್ತು ಇಷ್ಟೊಂದು ಪ್ರಾಮಾಣಿಕತೆ? ಎಲ್ಲಿತ್ತು ಈ ನೇರವಂತಿಕೆ? ಹೇಗೋ ಬದುಕಿದರೆ ಆಯಿತು ಅಂತ ಅಲ್ಲ, ಹೀಗೆ ಬದುಕಬೇಕು ಅಂತ ಹೊರಡುವ ಹಠವಾದರೂ ಎಲ್ಲಿತ್ತು? ಶ್ರಾವಣಿಗೋಸ್ಕರವೇ ಅಲ್ವೇ ಇದನ್ನೆಲ್ಲ ರೂಢಿಸಿಕೊಂಡಿದ್ದು? ಪ್ರೀತಿ ಪ್ರೀತಿ ಮನುಷ್ಯನನ್ನ ಅದೆಷ್ಟು ಒಳ್ಳೆಯವನನ್ನಾಗಿ ಮಾಡಿಬಿಡುತ್ತದೆ ಅಲ್ವೇ? ಹಾಗಾದರೆ ಒಡವೆ ಹಿಂತಿರುಗಿಸಿದ್ದು, ಯಾವುದೋ ದೂರಕ್ಕೆ ದುಡಿಯಲು ಹೋದದ್ದು, ಶ್ರಾವಣಿಗೋಸ್ಕರ ಜೈಲಿಗೆ ಹೋದದ್ದು, ಅದೆಲ್ಲ ಬೆಟ್ ಗೆಲ್ಲಲಿಕ್ಕೋಸ್ಕರ ಮಾಡಿದ್ದಲ್ವಾ? ನೋ ವೇ, ನಾನು ಬೆಟ್ ಸೋಲಲಿಕ್ಕೂ ಸಿದ್ಧನಾಗಿ ಬಿಟ್ಟಿದ್ದೇನೆ. ಏಕೆಂದರೆ ಅದು ಕೇವಲ ಗೆಳೆಯರೊಂದಿಗೆ ಕಟ್ಟಿದ ಪಣ. ನಾನು ಬದುಕಿನೊಂದಿಗೆ ಕಟ್ಟಿಕೊಂಡಿರುವ ಬೆಟ್ ಗೆಲ್ಲತೊಡಗಿದ್ದೇನೆ. ಆ ಗೆಲುವಿಗೆ ಜೊತೆಯಾಗಿ ಶ್ರಾವಣಿ ಇದ್ದಾಳೆ. ಈ ಹುಡುಗಿಗೆ ನಾನು ಎಷ್ಟೊಂದು ಋಣಿ.
ಅವತ್ತು ಅವನು ಯಾಕೆ ಹಾಗೆ ಮಾಡಿದ್ದನೋ ಗೊತ್ತಿಲ್ಲ. ತುಂಬ ಹೊತ್ತು ಚರ್ಚ್ನಲ್ಲಿ ಕುಳಿತಿದ್ದು ತೀರಾ ಎದ್ದು ಬರುವಾಗ ಚರ್ಚಿನ ಬೃಹತ್ತಾದ ಮುಖ್ಯ ದ್ವಾರ ದಾಟುತ್ತಿದ್ದರೆ ಯಾವುದೇ ಪೂರ್ವ ಮುನ್ಸೂಚನೆ ಇಲ್ಲದೆ ಒಂದು ಪ್ರಸ್ತಾಪ, ಒಂದು ಅನುಮತಿ, ಕಡೇ ಪಕ್ಷ ಒಂದು ಹಿಂಟ್ ಕೂಡ ಕೊಡಮಾಡದೆ ಶ್ರಾವಣಿಯನ್ನ ತನ್ನ ಬಲತೋಳಿನ ಅರೆ ತೆಕ್ಕೆಗೆ ಅನಾಯಾಸವಾಗಿ ತೆಗೆದುಕೊಂಡು ಹಿತವಾಗಿ ಹತ್ತಿರಕ್ಕೆ ಎಳೆದುಕೊಂಡು ಮುಂದಕ್ಕೆ ಬಾಗಿ ಅವಳ ಎರಡೂ ಕಣ್ಣುಗಳನ್ನ ತುಂಬಾ ಮೃದುವಾಗಿ ಚುಂಬಿಸಿಬಿಟ್ಟ. ಕಾಲ ಸ್ತಂಭಿಸಿತು. ಶ್ರಾವಣಿ ನಿಬ್ಬೆರಗಾದವಳಂತೆ ಅವನ ಮುಖ ನೋಡಿದಳು. ಶಿಶಿರನ ಮೃದುವಾದ ಅವೇ ಕಣ್ಣುಗಳಲ್ಲಿ ಕಾಮನೆಗಳು ಇರಲಿಲ್ಲ. ಅದೇ ಎಂದಿನ ಪ್ರಶಾಂತತೆ. ಅವನು ತುಂಬ ಯೋಚನೆ ಮಾಡಿ ಅದನ್ನು ಪ್ಲಾನ್ ಮಾಡಿ ತನ್ನ ಮೈಮರವಿನ ನಿಮಿಷಗಳಲ್ಲಿ ಅಂತಹದ್ದೊಂದು ಅವಕಾಶ ದಕ್ಕಿಸಿಕೊಂಡು ಹಾಗೆ ತನ್ನ ಕಣ್ಣುಗಳನ್ನು ಚುಂಬಿಸಿದ ಅಂತ ಶ್ರಾವಣಿಗೆ ಖಂಡಿತ ಅನ್ನಿಸಲಿಲ್ಲ. ಅದು ಆ ಕ್ಷಣದಲ್ಲಿ ಮೂಡಿದ ಭಾವ. ಅದರಲ್ಲಿ ಬಯಕೆ ಇರಲಿಲ್ಲ. ಒಂದು thanks ಹೇಳೋದಿತ್ತು. ಹೇಳಿ ಮುಗಿಸಿದ ಧನ್ಯತೆ ಶಿಶಿರನ ಕಣ್ಣುಗಳಲ್ಲಿ ಮೂಡಿತ್ತು. ಆ ಬಗ್ಗೆ ಅವನು ಏನೂ ಮಾತನಾಡಲಿಲ್ಲ. ಆಡಬೇಕು ಅಂತ ಶ್ರಾವಣಿಗೂ ಅನ್ನಿಸ್ಲಿಲ್ಲ. ಕಾರಿನಲ್ಲಿ ಕುಳಿತ ಮರುಕ್ಷಣ ಹಾಡು ಮೊರೆಯಿತು. ಅವತ್ತು ರಾತ್ರಿ ವೆಸ್ಟ್ ಎಂಡ್ ಹೋಟೆಲಿನ ಕತ್ತಲ ಅಂಗಳದಲ್ಲಿ ಒಂದು ಮೇಣದ ದೀಪ ತುಂಬಾ ಹೊತ್ತು ಉರಿಯಿತು. ಅದರ ಸಮ್ಮುಖದಲ್ಲಿ ಶಿಶಿರ್, ಶ್ರಾವಣಿ. ತಿನ್ನಲು ಏನೇನು ಬೇಕು ಎಂಬುದನ್ನು ಶ್ರಾವಣಿಯೇ ಆರ್ಡರ್ ಮಾಡ್ತಾ ಇದ್ಲು. ಶಿಶಿರ ಹೀಗೆಲ್ಲ ಸ್ಟಾರ್ ಹೋಟೆಲ್ಗಳಿಗೆ ಬಂದವನಲ್ಲ. ಅವನಿಗೆ ಎಂಬಾರೇಸ್ ಆಗಬಾರದು ಅಂತ ಅವಳು ವಹಿಸುತ್ತಿದ್ದ ಕಾಳಜಿ ಶಿಶಿರನಿಗಷ್ಟೇ ಏಕೆ, ತಿನಿಸು ತಂದಿಡುತ್ತಿದ್ದ ಹೋಟೆಲಿನ ಸಿಬ್ಬಂದಿಯವರಿಗೂ ಗೊತ್ತಾಗ್ತಾ ಇತ್ತು. ಶಿಶಿರನಿಗೆ ಅದು ಏನೂ ಅನ್ನಿಸಲಿಲ್ಲ. ಅವಳು ಕಾಂಟ್ರಾಕ್ಟ್ಗಳ ಕುರಿತಾಗಿ ಮಾತನಾಡಿದಾಗಲೂ ಅಷ್ಟೇ. ಒಂದು ಬೃಹತ್ ಕಂಪನಿಯ ಅಷ್ಟೂ ಆಡಳಿತವನ್ನ ಆಗಷ್ಟೇ ಕೈಗೆತ್ತಿಕೊಂಡ ಹುಡುಗಿ ಒಂದೊಂದಾಗಿ ಆ ವ್ಯಾಪಾರದ ಒಳಕೊವೆಗಳನ್ನು ನೋಡಿ ಅರ್ಥ ಮಾಡಿಕೊಳ್ಳುತ್ತಿದ್ದಾಳೆ ಅಂತ ಅವಳ ಪ್ರತಿ ಮಾತಿನಿಂದಲೂ ಶಿಶಿರ್ ಅರ್ಥ ಮಾಡ್ಕೊಳ್ತಾ ಇದ್ದ. ಆದರೆ ಕೆಲವು ವಿಷಯಗಳಲ್ಲಿ ಶ್ರಾವಣಿ ತೀರಾ ಪಳಗಿದ ವ್ಯಾಪಾರಿಯಂತೆ ಮಾತನಾಡ್ತಾ ಇದ್ದಳು. ಇದು ಶರ್ಮಿಳಾ ಆಂಟಿ ಕಟ್ಟಿಕೊಟ್ಟ ಬುತ್ತಿ ಅಂತ ತಕ್ಷಣ ಶಿಶಿರನಿಗೆ ಅರ್ಥವಾಗ್ತಾ ಇತ್ತು. ಅನತಿ ದೂರದಿಂದ ಒಬ್ಬ ಅಪರಿಚಿತನ್ಯಾರಾದರೂ ಅವರಿಬ್ಬರನ್ನ ನೋಡಿದ್ದಿದ್ದರೆ ಶ್ರೀಮಂತ ಹೋಟೆಲಿನ ಅಂಗಳದಲ್ಲಿ ತನ್ನ ಮಹಾ ಜಾಣೆ ಹೆಂಡತಿಯೊಬ್ಬಳು ನಿರರ್ಗಳವಾಗಿ ವ್ಯಾಪಾರ ವ್ಯವಹಾರಗಳ ಬಗ್ಗೆ ಮಾತನಾಡ್ತಾ ಇರೋದನ್ನ ಆಕೆಯ ಪರಮ ಕಾನ್ಫಿಡೆಂಟ್ ಗಂಡ ನೋಡುತ್ತಾ ಕೇಳುತ್ತಾ ಆನಂದ ಪಡುತ್ತಿದ್ದಾನೆ ಅಂತಲೇ ಅಂದುಕೊಳ್ತಾ ಇದ್ದ. ಹಾಗಿತ್ತು ಅವರಿಬ್ಬರ ವರ್ತನೆ. ಹಾಗೆ ತುಂಬಾ ರಿಲ್ಯಾಕ್ಸ್ಡ್ ಆಗಿ ಕುಳಿತಿದ್ದ ಶಿಶಿರ್ ಇದ್ದಕ್ಕಿದ್ದಂತೆ ಅಚ್ಚರಿಗೊಳಗಾಗಿ ದೊಡ್ಡ ಚಿತ್ರದ ಕುರ್ಚಿಯಲ್ಲಿ ನಿಟಾರಾಗಿ ಕೂಡುವಂತಾಗಿದ್ದು ವೆಸ್ಟ್ ಎಂಡ್ ಹೋಟೆಲಿನ ನಸುಗತ್ತಲ ಅಂಗಳದೊಳಕ್ಕೆ ಒಂದೊಂದಾಗಿ ಹೆಜ್ಜೆ ಇಡುತ್ತಾ ಆಕೆ ಬಂದು ತಮ್ಮ ಟೇಬಲ್ಲಿನ ಎದುರು ನಿಂತು ಬಿಟ್ಟಾಗ ಆಕೆ ಶರ್ಮಿಳಾ ಮುಖದಲ್ಲೊಂದು ಚಿಕ್ಕ ಮ್ಲಾನ ಭಾವ. ಆಕೆ ತನ್ನ ಮನೆಯಿಂದ ನೇರವಾಗಿ ಹೋಟೆಲ್ಲಿಗೆ ಬಂದಿರಲಿಲ್ಲವೆಂದು ಆ ದಿರಿಸೆ ಹೇಳುತ್ತಿತ್ತು. ಅದು ಸಾವಿನ ಸೂತಕವಿದ್ದ ಮನೆಯೊಂದಕ್ಕೆ ಹೋಗಿ ಬರುವವರು ಧರಿಸುವಂತಹ ದಿರಿಸು. ಪ್ಯಾಲಿಯೋದಲ್ಲಿ ಕುಳಿತು ಪವರ್ ಟವರ್ಸ್ನಿಂದ ಹೊರಡುವ ಮೊದಲೇ ಶರ್ಮಿಳಾ ಆಂಟಿಗೆ ಫೋನ್ ಮಾಡಿ ವೆಸ್ಟ್ ಎಂಡ್ನ ಊಟಕ್ಕೆ ನೀವು ಬನ್ನಿ ಅಂತ ಆಹ್ವಾನಿಸಿದ್ದಳಂತೆ ಶ್ರಾವಣಿ. ಸಂತಸ ಹಂಚಿಕೊಳ್ಳಲು ಹಾಗೆ ಮೂರನೇವರು ಯಾರೋ ಬೇಕು ಅನ್ನಿಸದಿದ್ದರೆ ಅದು ಪ್ರೇಮವೇ ಅಲ್ಲ. ಶಿಶಿರ್ ಅಷ್ಟು ಮಾತ್ರ ಅರ್ಥ ಮಾಡಿಕೊಳ್ಳಲಾಗದವನಲ್ಲ. ಅಕಸ್ಮಾತ್ ಈ ಪಾರ್ಟಿಗೆ ತಾನು ಉದ್ದೇಶಪೂರ್ವಕವಾಗಿಯೇ ತಡವಾಗಿ ಹೋಗಿ ಚಿಕ್ಕವರಿಬ್ಬರಿಗೂ ಮನಸಾರೆ ಮಾತಾಡಿಕೊಳ್ಳಲು ಅವಕಾಶ ಒದಗಿಸಬೇಕು ಅಂತ ಶರ್ಮಿಳಾ ಆಂಟಿ ತೀರ್ಮಾನಿಸಿದ್ದರೆ ಅದು ಆಕೆಯ ಸೌಜನ್ಯ. ಆದರೆ ಹೀಗೆ ಪಾರ್ಟಿಗೆ ಬಂದವಳ ಮೈ ಮೇಲೇಕೆ ಸೂತಕದ ದಿರಿಸು? ಶಿಶಿರ್ ಉತ್ತರಕ್ಕಾಗಿ ತಡಕಾಡಿದ. ನಾನು ತುಂಬ ಹಿಂದೆ ಕೆಲಸ ಮಾಡ್ತಾ ಇದ್ದ ಜಾಗಕ್ಕೆ ಹೋಗಿದ್ದೆ. ನನ್ನ ಒಡತಿ ಅಲ್ಲಿದ್ದಳು. ಈಗೊಂದಷ್ಟು ತಿಂಗಳ ಹಿಂದೆ ಕೆಟ್ಟ ಕಾಯಿಲೆ ಬಂದು ಸತ್ತೋದಳು. ಅವತ್ತು ಹೋಗೋಕ್ ಆಗಿರ್ಲಿಲ್ಲ, ಇವತ್ತು ಹೋಗಿದ್ದೆ. ಆಕೆಯ ಮಗಳು ಸತ್ತಿದ್ದು ಇವತ್ತು. ಅದೇ ಕೆಟ್ಟ ಕಾಯಿಲೆ, ಔಷಧಿ ಇಲ್ಲದ್ದು. ಆ ತಾಯಿ ಮಗಳಿಬ್ಬರು ನಿನ್ನ ಅಮ್ಮನಿಗೆ ಗೊತ್ತು. ನಿನಗೆ ಅದೆಲ್ಲ ಸಂಗತಿ ಎಷ್ಟರ ಮಟ್ಟಿಗೆ ಗೊತ್ತೋ, ಆದರೆ ಶ್ರಾವಣಿಗೆ ಅದೆಲ್ಲ ಪ್ರಪಂಚ ಗೊತ್ತಾಗೋದು ನನಗಿಷ್ಟವಿಲ್ಲ. ರಾತ್ರಿ ಅರ್ಧ ಮುಗಿದಿದೆ, ಇನ್ನು ಪಾರ್ಟಿ ಸಾಕು, ನೀನು ಹೊರಡು. ಶ್ರಾವಣಿಯನ್ನ ನನ್ನ ಕಾರ್ನಲ್ಲಿ ಬಿಡ್ತೀನಿ ಅಂದುಬಿಟ್ಟಳು ಶರ್ಮಿಳಾ. ಆಂಟಿ ಅಂತ ಉದ್ಗರಿಸಿದ ಶ್ರಾವಣಿಯ ಮುಂದಿನ ಮಾತಿಗೆ ಶಿಶಿರ್ಚಂದ್ರನೇ ಅಡ್ಡ ಬಂದಿದ್ದ. ಶ್ರಾವಣಿಗಿಂತ ಮುಂಚಿತವಾಗಿಯೇ ಅವನು ಶಾಕ್ನಿಂದ ಹೊರಬಂದಿದ್ದ. ಶರ್ಮಿಳಾ ಆಂಟಿ ಲಕ್ಷ್ಮೀದೇವಮ್ಮನ ಮನೆಗೆ ಹೋಗಿ ಬಂದಿದ್ದಾಳೆ, ಡಿಸ್ಟರ್ಬ್ ಆಗಿದ್ದಾಳೆ, ಅದಕ್ಕೆ ಹೀಗೆ ಮಾತಾಡ್ತಿದ್ದಾಳೆ. ಅದೆಲ್ಲ ಅವನಿಗೆ ಅರ್ಥವಾಗಿತ್ತು. ಆದರೆ ಈಕೆ ಅಮ್ಮನ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದಾಳೆ? ಉತ್ತರಕ್ಕಾಗಿ ಅವನು ತಡಕಾಡುತ್ತಿರುವಾಗಲೇ ಶರ್ಮಿಳಾ ಆಂಟಿಯ ಪ್ರೀಮಿಯರ್ ಕಾರು ಸ್ಟಾರ್ಟ್ ಆದ ಸದ್ದು ಕೇಳಿಸಿತು. ಈಗಿದ್ದ ಶ್ರಾವಣಿ ಈಗಿಲ್ಲ. ಸನ್ನಿವೇಶ ಬದಲಾಗ್ತಾ ಇದೆ. ಗಿರಿಬಾಬು ತುಂಬ ಉದ್ವಿಗ್ನಗೊಂಡವನಂತಿದ್ದ. ಎದುರಿಗೆ ಕುಳಿತ ಶ್ರಾವಣಿಯ ತಾಯಿ ಈ ರಾತ್ರಿಯ ಮಟ್ಟಿಗೆ ಯಾವ ಮಾತಿಗೂ ರಿಯಾಕ್ಟ್ ಮಾಡಕೂಡದು ಅಂತ ನಿರ್ಧರಿಸಿಕೊಂಡವಳಂತೆ ಕೂತುಬಿಟ್ಟಿದ್ದಳು. ಆತ ಮಾತನಾಡ್ತಾ ಇದ್ದ. ಎಷ್ಟು ದಿನ ಮೃಣ, ಇದೆಲ್ಲ ಎಷ್ಟು ದಿನ? ಜೀವನವೆಲ್ಲ ಹೀಗೆ ಕಂಡವರ ನೆರಳಲ್ಲಿ ಕಳೆದು ಬಿಡುವಂತೀಯ? ಏನ್ ಮಹಾ ಕೇಳಬಾರ್ದು ಕೇಳ್ತಿದ್ದೀರಿ? 700 ಕೋಟಿ ವ್ಯಾಪಾರ ಇದೆ ಅವಳಿಗೆ, ಅದರಲ್ಲಿ ನಾನು ಕೇಳ್ತಾ ಇರೋದು ಕೇವಲ 2 ಕೋಟಿ. ಹುಟ್ಟಿಸಿದ ತಂದೆಗೆ ಅಷ್ಟು ಮಾತ್ರ ಕೊಡೋಕ್ಕಾಗಲ್ವಾ ಅವಳು? ಏರಿದ ದನಿಯಲ್ಲಿ ಕೇಳಿಬಿಟ್ಟ ಗಿರಿಬಾಬು.
ಅದೊಂದು ಮಾತು, ಆ ಕೊನೆದೊಂದು ಮಾತು ವಾಪಸ್ ತಗೋಗಿರಿ. ಎಲ್ಲ ಗೊತ್ತಿದ್ದು ಸುಳ್ಳು ಮಾತಾಡಬೇಡ ಅಂದಳು ಮೃಣಾಲಿನಿ. ಮನೆಯೊಳಕ್ಕೆ ಆಗ ಕಾಲಿಟ್ಟಳು ಶ್ರಾವಣಿ. ಮುಂದೆ ಏನಾಯ್ತು ಕೇಳೋಣ.